ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸು. ಭರ್ಜರಿ ಗುಡ್ ನ್ಯೂಸ್ ಅನ್ನೋಗಿನ್ನ ನಾನು ಮೊದಲೇ ಹೇಳಿದ್ದೆ ನ್ಯೂಸು, ಮತ್ತೆ ಇವತ್ತು ತಿರ್ಗಾ ಮತ್ತೆ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಯೂಸ್ ಆಗಲಿ, ಇನ್ನೂ ಮತ್ತೆ ಇನ್ನೂ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಯೂಸ್ ಆಗಲಿ ತುಂಬ ಜನಕ್ಕೆ, ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ದುಡ್ಡು ಅನ್ನೋದು ಹೆಂಗಿರುತ್ತೆ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಹೆಂಗಿರುತ್ತೆ ಅಂದರೆ, ಈ ಕಡೆ ಭಿಕ್ಷುಕರು ಎಷ್ಟೋ ವಾಸಿ, ಈ ಕಡೆ ರಿಚ್ ಇದ್ದರೆ ಭಿಕ್ಷುಕರ ಥರ ಇರಬೇಕಂತೆ, ಇದ್ದರೆ ಇಲ್ಲಾಂದರೆ ರಿಚ್ ಇರಬೇಕಂತೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಫುಲ್ಲು ಏನು ಹೇಳ್ತಾರೆ, ಥರ್ಡ್ ಕ್ಲಾಸ್ ಇರುತ್ತೆ. ಸೊ ಹಾಗಾಗಿ ಬನ್ನಿ, ಅಂಥವ್ರಿಗೆ ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ನಾನು ತೊಗೊಂಡು ಬಂದಿದ್ದೇನೆ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request subscribe ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದರೆ ನೋಡಿರಿ, ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸ್ ಎಲ್ಲ ನಾನು ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಇವಾಗ ಇಂಥ ಸ್ಕೀಮ್ಸ್ಗಳೆಲ್ಲ ನಾವು ಮಾಡ್ತಾ ಇರ್ತೀವಿ. ಉದ್ಯೋಗಿನಿ ಆಗಲಿ, ಸೆಂಟ್ರಲ್ ಉದ್ಯೋಗಿನಿ, ಬಟ್ ಯಾರಿಗೂ ಇನ್ನೂ ಸಿಂಗಲ್ ಪರ್ಸನ್ಸ್ಗೂ ಉದ್ಯೋಗಿನಿ ಬಂದಿಲ್ಲ. ನಾನು ವೀಡಿಯೋ ಮಾಡಿದ್ದೆ, ಅಪ್ಲೈ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ಅಂತ ಮಾತ್ರ ನಾನು ಮಾಡಿದ್ದೆ. ಬಟ್ ಇನ್ನೂ ಸಿಂಗಲ್ ಪರ್ಸನ್ಸ್ಗೂ, ಸಿಂಗಲ್ ಹೆಣ್ಮಕ್ಳಿಗೂ ಯಾರಿಗೂ ಇನ್ನೂ ಅಮೌಂಟು ಬಂದಿಲ್ಲ. ಓಕೆನಾ? ಇದು ನಾನೇನು ಈ ಸ್ಕೀಮ್ ಹೇಳ್ತಾ ಇದ್ದೀನಿ, ಇದು ವರ್ಷ ವರ್ಷಕ್ಕೂ ಸುಮಾರು ಜನ ತೊಗೊತಾರೆ ಈ ದುಡ್ಡು. ವರ್ಷ ವರ್ಷಕ್ಕೂ ಅಪ್ಲೈ ಮಾಡೋಕ್ಕೆ ಬಿಡ್ತಾರೆ. ವರ್ಷ ವರ್ಷಕ್ಕೂ ನಾವು ಇದನ್ನು ಸ್ವಲ್ಪ ನಾವು ಫಾಲೋ ಅಪ್ ಮಾಡಬೇಕು. ನೀವು ಎಲ್ಲ ಅಪ್ಲೈ ಮಾಡಿರ್ತೀರ, ಅವ್ರಿಗೆ ಒಂದು ಸ್ವಲ್ಪ ಟಚ್ ಇರುತ್ತೆ. ಅವ್ರಿಗೆ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ರೆ ಅವರೇ ಬೇಕಾದರೆ ಮಾಡಿಸ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ನೀವು ಏನೋ ಅಮೌಂಟ್ ಕೊಟ್ಬಿಟ್ರೆ ಮಾಡ್ತಾರೆ. ಯಾಕಂದರೆ ಇವಾಗ ದುಡ್ಡಿಲ್ಲ ಅಂದರೆ ಏನೂ ಆಗಲ್ಲ. ಸೊ ಹಾಗಾಗಿ ಈ ಲೋನು ನೀವು ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಅದಕ್ಕೆ ನಾನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. Subscribe with bell icon hit ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ನಾನು ಮಾಡೋ ವೀಡಿಯೋಸು ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವುಗಳೇ ನೋಡ್ಬೋದು. ಸೊ ನನಗೂ ಏನು ಆಸೆ ಇರುತ್ತೆ ಅಂದರೆ ನೀವುಗಳೇ ಫಸ್ಟ್ ನೋಡಬೇಕು, ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವೆಲ್ಲ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ತುಂಬ ಜನ ಏನಪ್ಪ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ವೀಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಟೈಮ್ ಇದ್ದಾಗ ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತ ನೋಡಿ ವಿಡಿಯೋ. ಇವಾಗಲೇ ಬಂದಿದ್ದೀನಿ, ಸೊ ಹಾಗಾಗಿ ನನಗೆ ಇದಾಗ್ತಾಯಿದೆ. ಓಕೆ, ತೊಂದರೆ ಇಲ್ಲ. ಬನ್ನಿ ವಿಡಿಯೋ ಬರೋಣ, ವಿಡಿಯೋ ಕಡೆ, ಓಕೆನಾ? ಇದು ಬಂದುಬಿಟ್ಟು ನಾನು ಒಂದು ವಾರ ಏನೋ 15 ದಿವಸ ಹಿಂದೆ ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತಂದರೆ 1 ಲಕ್ಷ ನಿಮಗೆ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ. ಇದು ಒಂದು 3-4 ತಿಂಗಳು ಕಟ್ಟರೆ ನಿಮಗೆ ಮನ್ನಾ ಆಗುತ್ತೆ ಅಂತ. ಇದು ಯಾವ ಸ್ಕೀಮ್ ಅಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನನಗೆ ಹೇಳೋಕ್ಕೆ ಮರ್ತೋಯ್ತು. ಇದು ಬಂದುಬಿಟ್ಟು ದೇವರಾಜ್ ಅರಸ್ ಅಂತ ಗಾಡಿ ಮೇಲೆ ಬಿಡ್ತಾರೆ, ಮತ್ತು ಲೋನ್ ಬಿಡ್ತಾರೆ, 2 ಲಕ್ಷ ಬಿಡ್ತಾರೆ, 1 ಲಕ್ಷ ಬಿಡ್ತಾರೆ, ಮತ್ತು ಗಾಡಿ ಬಿಡ್ತಾರೆ, ಗೂಡ್ಸ್ ಬಿಡ್ತಾರೆ, 4 ವೀಲರ್ ಕಾರ್ ಬಿಡ್ತಾರೆ. ಈ ದೇವರಾಜ್ ಅರಸ್ದು ವರ್ಷಕ್ಕೆ ಎಷ್ಟೋ ಜನ ಇದು ಈ ಸ್ಕೀಮ್ಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ನೀವು ನಿಮಗೆ ಕ್ವಶನ್ ಇರ್ಬೋದು, ಏನಪ್ಪ ಅಂತಂದರೆ ಏನು ಅವ್ರು ಗೌರ್ಮೆಂಟ್ಗೆ ಲಾಸ್ ಮಾಡಿಕೊಂಡು ಅವ್ರು ಮಾಡೋದೇನಿರುತ್ತೆ, ಇದೆಲ್ಲ ಸುಮ್ಮನೆ ಇರುತ್ತೆ, ಹಾಗೇನಿರಲ್ಲ ಅಂತ ಹೇಳಿರ್ತಾರೆ. ಖಂಡಿತ ಇದು ಸುಳ್ಳಲ್ಲ, ನಾನೇ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ಸೈಡಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ನಾನು ಥಂಬ್ನೇಲಲ್ಲೂ ಹಾಕಿದ್ದೀನಿ. ಸೊ ನನಗೆ ಅದು ಮೆಸೇಜ್ ಬಂದಿದ್ದು ಡಿಲೀಟ್ ಮಾಡಿಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ನಾನು ಅದು ಕ್ರೆಡಿಟ್ ಏನಾಗಿರುತ್ತಲ್ಲ, ಸೊ ಅದನ್ನು ನಾನಿಲ್ಲಿ ಸೈಡ್ಗೆ ಹಾಕಿದ್ದೀನಿ. ಟ್ರಸ್ಟ್ ಮೀ, ದೇವರಾಣೆಗೂ ನನಗೆ ಬಂದಿದೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಇದು ಬಂದುಬಿಟ್ಟು ನಿಮಗೆ ಇದು ನಿಮಗೆ ಕ್ವಶನ್ ಬಂದಿರುತ್ತೆ, ಏನಪ್ಪ ಅಂತಂದರೆ ಏನು ಇದು ಅವ್ರಿಗೇನು ಬಂದಿದೆ ಹಾಗೆ, ಗೌರ್ಮೆಂಟ್ ಯಾರು ಕೊಡಲ್ವಲ್ಲ ಆ ಥರ ಅಂತಂದರೆ, ಇದು ಹಿಂದೆ ತುಂಬ ವರ್ಷಗಳ ಹಿಂದೆಯಿಂದ ಯಾರೋ ತುಂಬ ದೊಡ್ಡ ವ್ಯಕ್ತಿ, ಅರಸ್ ಫ್ಯಾಮಿಲಿ, ಓಕೆನಾ? ಅರಸ್ ಫ್ಯಾಮಿಲಿಯವರು ಈ ಸ್ಕೀಮ್ನ ಅವರು ಜನ್ರೇಟ್ ಮಾಡಿದ್ರಂತೆ. ಅದು ಇವಾಗಲೂ ಹಾಗೆ ನಡ್ಕೊಂಡು ಬರ್ತಾಯಿದೆ, ಇವಾಗಲೂ ಅದು ಹಾಗೆ ಬರ್ತಾಯಿದೆ. ಸೊ ಇದು ಸಬ್ಸಿಡಿ ಲೋನ್ ಬಂದುಬಿಟ್ಟು ನಿಮಗೆ 1 ಲಕ್ಷ ಇದ್ದರೆ 50,000 ಕಟ್ಟೋದು, 50,000 ಮನ್ನಾ ಆಗುತ್ತೆ. ಸೊ ಅದು 50,000ದಲ್ಲೂ ನಿಮಗೆ ಒಂದು 3-4 ತಿಂಗಳು ಕಟ್ಟಿದ್ರಿ ಅಂದರೆ ಅದು ಮನ್ನಾ ಆಗೋಗ್ಬಿಡುತ್ತೆ. ಸೊ ಇದು ಒಂದು ಬೆಸ್ಟ್ ಆಪ್ಷನು, ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಇವಾಗ ನಾವು 1 ಲಕ್ಷಕ್ಕೆ 5 ರೂಪಾಯಿ ಬಡ್ಡಿ ತೊಗೊಂಡ್ರೆ 5,000 ನಾವು ಅಲ್ಲೇ ಕಟ್ಟಬೇಕು ತಿಂಗಳಿಗೆ. ಇದು ಅಷ್ಟು ಬರಲ್ಲ, ಒಂದು 2-2,500 ಅಷ್ಟೇ ಬರುತ್ತೆ 1 ಲಕ್ಷಕ್ಕೆ. ಅದು ಒಂದು 3-4 ತಿಂಗಳು ಕಟ್ಟಿದ್ರೆ ಮುಗೀತು ಅಷ್ಟೇ. ಅಬ್ಬಬ್ಬ ಅಂದರೆ ನಾವು 10,000 ಕಟ್ತೀವಿ ಅಷ್ಟೇ, ಅಲ್ಲಿಂದ ಮತ್ತೆ ಅದು ಮನ್ನಾಗೋಗುತ್ತೆ. ಸೊ ಇದು ಒಂದು ಬೆಸ್ಟ್ ಆಪ್ಷನ್. ನನಗೂ ಅರ್ಥ ಆಗಲಿಲ್ಲ, ನಾನು ಏನೋ ಒಂದು ಕಲ್ಲು ಹೊಡಿಯೋಣ ಅಂತ ಹೊಡೆದಿದ್ದೆ, ಬಟ್ ದೇವರಾಣೆಗೂ ನನಗೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಅಪ್ಲೈ ಮಾಡಿ ಕರೆಕ್ಟ್ 4 ಮಂತ್ಸ್ಗೆ ನನಗೆ ಬಂದಿದೆ. ನಾನು ಮಾರ್ಚಲ್ಲೋ ಮೇನಲ್ಲೋ ಮಾಡಿದ್ದೆ, May June July August ಸೆಪ್ಟೆಂಬರಲ್ಲಿ ಬಂದಿದೆ ನನಗೆ. ಅಲ್ಲಿ ಪ್ರೂಫು ಇದೆ ನಿಮಗೆ ಸೆಪ್ಟೆಂಬರಲ್ಲಿ ಬಂದಿರೋದು. 1 ಲಕ್ಷ ಕ್ರೆಡಿಟ್ ಆಗಿದೆ. ಸುಮ್ಮನೆ 1 ಲಕ್ಷ ಕ್ರೆಡಿಟ್ ಆದರೆ ಹೆಂಗಿರುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ? ಯಪ್ಪ, ನನಗಂತೂ ಕೇಳಬೇಡಿ ನೀವು, ಅಷ್ಟೊಂದು ಅವತ್ತು ಖುಷಿ ನನಗೆ. ನನಗೆ ಹೆಂಗಾಯಿತು ಅಂದರೆ, ಅದು ರಿಜಿಸ್ಟ್ರೇಷನು, ನನ್ನ ಮನೆ ಸ್ವಂತ, ನಾನು ಮನೆ ಗೌರ್ಮೆಂಟ್ ಕಡೆಯಿಂದ ಮನೆ ಆಗಿದೆ ಅಂತ ಹೇಳಿದ್ನಲ್ಲ, ಅದು ಇದು ಎಲ್ಲ ಒಂದಿಗೆ ಒಟ್ಟಿಗೆ ಕಲೀತಲ್ವ, ನನಗೆ ಈ ಅಮೌಂಟು ಇದಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿಯಾಗಿತ್ತು ನನಗೆ. ಈ ಸ್ಕೀಮ್ಗಳನ್ನ ನೀವೂ ಬೇಗ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅಪ್ಲೈ ಮಾಡಿ ನೀವು ದುಡ್ಡು ತೊಗೊಳ್ಳಿ. ನೀವು ಗೌರ್ಮೆಂಟ್ ಸ್ಕೀಮ್ಗಳನ್ನ ಯಾವುದು ಬಿಡಬೇಡಿ ಗುರು, ಯಾವುದು ಬಿಡಬೇಡಿ, ಎಲ್ಲನೂ ಅಪ್ಲೈ ಮಾಡ್ಕೊಳ್ಳಿ ನೀವು. ಸೊ ಇದಕ್ಕೆ ಬೇಕಾಗುವ documents Aadhaar card, ration card, bank passbook ಮತ್ತು 10th marks card, caste income certificate, ration card ಇಷ್ಟು ಬೇಕು. ಒಂದು ಐದಾರೇ ಡಾಕ್ಯುಮೆಂಟ್ಸು, ಬೇಸಿಕ್ ಡಾಕ್ಯುಮೆಂಟ್ಸು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ದು ನೀವು ಅಪ್ಲೈ ಮಾಡಿದರೆ ಮುಗೀತು. ಒಂದು 3-4 ತಿಂಗಳಿಗೆ ಅಮೌಂಟು ನಿಮ್ಮ ಅಕೌಂಟ್ಗೆ ಟಕ್ ಅಂತ ಕ್ರೆಡಿಟ್ ಆಗುತ್ತೆ. ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.